ದೇಶದ ಅತ್ಯಂತ ಶ್ರೀಮಂತ ಹಾಗೂ ಬಡವ ಮುಖ್ಯಮಂತ್ರಿಗಳ ಪಟ್ಟಿ ರಿಲೀಸ್ ಆಗ್ತಾ ಇದ್ದಂತೆ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ. ಅಯ್ಯೋ, ಇವರು ಬಡವ ಅಂದ್ರೆ ಇಷ್ಟು ದೊಡ್ಡ ಶ್ರೀಮಂತರ, ಸಿಎಂ ಸಿದ್ದರಾಮಯ್ಯ ಬಡವ ಬಡವ ಅಂತಾನೆ ಡೌ ಮಾಡಿದ್ರ, ಇರೋಕೆ ಮನೆ ಇಲ್ಲ ಅಂತ ಇದ್ದೋರ್ ಹತ್ರ ಇಷ್ಟು ಹಣ ಇದೆಯಾ, ಸಿದ್ದರಾಮಯ್ಯ ಸಿಎಂ ಆದ್ರ ಮೇಲೆ ಒಳ್ಳೆ ದುಡ್ಡು ಮಾಡಿ ಡೌ ಮಾಡ್ತಾ ಇದ್ದಾರೆ ಅಂತ ಟ್ರೋಲ್ ಸೇರಿದಂತೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆದ್ರೆ ಈ ಶ್ರೀಮಂತ ಬಡವ ಸಿಎಂ ಪಟ್ಟಿ ಹೇಗೆ ತಯಾರಾಗುತ್ತೆ, ಯಾವ ಆಧಾರದ ಮೇಲೆ ಇದನ್ನ ನಿರ್ಧಾರ ಮಾಡಲಾಗುತ್ತೆ ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಗೊತ್ತಾದ್ಮೇಲೆ ಅನ್ಸುತ್ತೆ, ಅಯ್ಯೋ ಇದು ನನಗೆ ಮೊದಲೇ ಗೊತ್ತಿತ್ತು ಅನ್ನೋದು. ಈ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನ ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಹೌದು, ದೇಶದಲ್ಲಿ ಶ್ರೀಮಂತ ಸಿಎಂಗಳ ಪಟ್ಟಿ ರಿಲೀಸ್ ಆದ ಮೇಲೆ ಸಾಕಷ್ಟು ಈ ಬಗ್ಗೆ ಚರ್ಚೆ ಆಗ್ತಾ ಇದೆ. ಬಡವರು ಅಂತ ಅನ್ಕೊಂಡವರು ಇಷ್ಟು ದೊಡ್ಡ ಶ್ರೀಮಂತರ ಅನ್ನೋ ಬಗ್ಗೆ ಜನ ಮಾತನಾಡಿಕೊಳ್ತಾ ಇದ್ದಾರೆ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ನಾನು ದುಡ್ಡು ಕೂಡ ಮಾಡಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇದ್ರು. ಸಿದ್ದರಾಮಯ್ಯ ಸಮಾಜವಾದಿ ನಾಯಕ, ಅವರ ಹೆಸರಲ್ಲಿ ಒಂದು ಮನೆ ಕೂಡ ಇಲ್ಲ ಅಂತ ಸಿದ್ದು ಬೆಂಬಲಿಗರು ಘಂಟಾಘೋಷವಾಗಿ ಹೇಳಿದ್ರು. ಆದರೆ ಭಾರತದ ಶ್ರೀಮಂತರ ಪಟ್ಟಿಯಲ್ಲಿ ಸಿದ್ದರಾಮಯ್ಯ ಮೂರನೇ ಶ್ರೀಮಂತ ಸಿಎಂ ಪಟ್ಟ ಪಡೆದಿದ್ದಾರೆ. ಸಿಎಂ ಶ್ರೀಮಂತರ ಪಟ್ಟಿಯನ್ನ ಯಾವ್ಯಾವ ಆಧಾರದ ಮೇಲೆ ಅಳಿತಾರೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುಂಚೆ ಮೊದಲ ಮೂರು ಸ್ಥಾನದಲ್ಲಿರುವ ಶ್ರೀಮಂತ ಸಿಎಂಗಳು ಯಾರು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ದೇಶದ ನಂಬರ್ ಒನ್ ಶ್ರೀಮಂತ ಸಿಎಂ ಪಟ್ಟಿಯಲ್ಲಿ ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಇದ್ದಾರೆ. ಇವರು ಒಂಬೈನೂರ ಮೂವತ್ತೊಂದು ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿಯನ್ನ ಹೊಂದಿರುವ ಭಾರತದ ಶ್ರೀಮಂತ ಮುಖ್ಯಮಂತ್ರಿಯಾಗಿದ್ದಾರೆ. ಇನ್ನು ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ಪ್ರೇಮಾ ಖಂಡು ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಮುನ್ನೂರ ಮೂವತ್ತೆರಡು ಕೋಟಿ ಆಸ್ತಿಯನ್ನ ಇವರು ಹೊಂದಿದ್ದಾರೆ. ಇನ್ನು ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಇವರು ಐವತ್ತೊಂದು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಹೊಂದಿದ್ದಾರೆ. ಈ ಮೂರು ಜನ ಶ್ರೀಮಂತ ಸಿಎಂ ಆದ್ರೆ ಅತಿ ಬಡವ ಶ್ರೀಮಂತರು ಯಾರು ಅಂತ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಕೇವಲ ಹದಿನೈದು ಲಕ್ಷ ಮೌಲ್ಯದ ಆಸ್ತಿ ಹೊಂದಿರುವ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ದೇಶದ ಬಡ ಮುಖ್ಯಮಂತ್ರಿ ಎನಿಸಿಕೊಂಡಿದ್ದಾರೆ. ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕೇವಲ ಹದಿನೈದು ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿ ಹೊಂದಿರುವ ಮುಖ್ಯಮಂತ್ರಿಯಾಗಿದ್ದಾರೆ. ಅಸೋಸಿಯೇಷನ್ ಆಫ್ ಡೆಮಾಕ್ರೆಟಿಕ್ ರಿಫಾರ್ಮ್ ಹಾಗೂ ನ್ಯಾಷನಲ್ ಎಲೆಕ್ಷನ್ ವಾಚ್ ಸಂಸ್ಥೆಗಳು ಈ ವರದಿಯನ್ನು ನೀಡುತ್ತೆ. ಪ್ರತಿ ವರ್ಷ ಸಿಎಂಗಳು ಲೋಕಾಯುಕ್ತಕ್ಕೆ ನೀಡುವ ಲೆಕ್ಕವನ್ನು ಆಧರಿಸಿ ಹಾಗೂ ಎಲೆಕ್ಷನ್ ಟೈಮ್ನಲ್ಲಿ ಘೋಷಣೆ ಮಾಡಿಕೊಂಡ ಆಸ್ತಿ ಮೇಲೆ ಯಾರೆಲ್ಲ ಶ್ರೀಮಂತರು ಅಂತ ಘೋಷಣೆ ಮಾಡಲಾಗುತ್ತೆ. ಉದಾಹರಣೆಗೆ, ಕಳೆದ ವಿಧಾನಸಭಾ ಎಲೆಕ್ಷನ್ನಲ್ಲಿ ವರುಣಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ ಸಿದ್ದರಾಮಯ್ಯ ನಾಮಪತ್ರ ಸಲ್ಲಿಕೆ ವೇಳೆ ಇಪ್ಪತ್ತೊಂದು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿ ಚರಾಸ್ತಿ, ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಎರಡು ಕೋಟಿ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ ಸೇರಿದಂತೆ ಒಟ್ಟಾರೆ ಐವತ್ತು ಪಾಯಿಂಟ್ ಏಳು ಏಳು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಹೊಂದಿರುವುದಾಗಿ ಘೋಷಣೆಯನ್ನ ಮಾಡಿಕೊಂಡಿದ್ರು. ಇದನ್ನ ಈ ಆಧಾರದ ಮೇಲೆ ಪಟ್ಟಿಯನ್ನ ತಯಾರು ಮಾಡ್ತಾರೆ. ಇದರ ಜೊತೆ ಸಿಎಂ ಸಂಬಳ, ಬೇರೆ ಎಲ್ಲಾದರೂ ಇನ್ವೆಸ್ಟ್ ಮಾಡಿದ್ದಾರಾ ಅನ್ನೋದನ್ನು ಲೆಕ್ಕ ಹಾಕಿ ಪಟ್ಟಿ ರಿಲೀಸ್ ಮಾಡಲಾಗ್ತದೆ. ಅವರ ಹೆಸರಲ್ಲಿ ಇರೋ ಆಸ್ತಿ ಹಾಗೂ ಮತ್ತು ಪಿತ್ರಾರ್ಜಿತ ಆಸ್ತಿಯನ್ನ ಮಾತ್ರ ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳುತ್ತಾರೆ. ಮಮತಾ ಬ್ಯಾನರ್ಜಿ ಎರಡ್ ಸಾವಿರದ ಇಪ್ಪತ್ತೊಂದರ ಎಲೆಕ್ಷನ್ ಟೈಮ್ನಲ್ಲಿ ಅವರ ಆಸ್ತಿ ಹದಿನಾರು ಲಕ್ಷ ಅಂತ ಘೋಷಣೆ ಮಾಡಿಕೊಂಡಿದ್ರು. ಆದರೆ ಎ ಡಿ ಆರ್ ಪ್ರಕಾರ ಮಮತಾ ಆಸ್ತಿ ಈಗ ಹದಿನೈದು ಲಕ್ಷ, ಅಂದ್ರೆ ಇಲ್ಲಿ ಕಮ್ಮಿನೇ ಆಗಿದೆ ಹೊರತು ಜಾಸ್ತಿ ಆಗಿಲ್ಲ. ಹೀಗಾಗಿ ದೇಶದ ಬಡ ಸಿಎಂಗಳ ಪೈಕಿ ಮಮತಾ ನಂಬರ್ ಒನ್ ಸ್ಥಾನದಲ್ಲಿ ಇದ್ದಾರೆ. ಹಾಗೆ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಎಲೆಕ್ಷನ್ ಟೈಮ್ನಲ್ಲಿ ಒಂದು ಕೋಟಿ ತೊಂಬತ್ನಾಲ್ಕು ಲಕ್ಷ ಅಂತ ತಮ್ಮ ಆಸ್ತಿಯನ್ನ ಘೋಷಣೆ ಮಾಡಿಕೊಂಡಿದ್ರು. ಸಿಎಂ ಯೋಗಿ ಆದಿತ್ಯನಾಥ್ ಬಳಿ ಜಮೀನು ಮತ್ತು ಮನೆ ಇಲ್ಲ. ರಾಷ್ಟ್ರೀಯ ಉಳಿತಾಯ ಯೋಜನೆಗಳು ಮತ್ತು ವಿಮಾ ಪಾಲಿಸಿಗಳ ಮೂಲಕ ಅವರು ಮೂವತ್ತೇಳು ಪಾಯಿಂಟ್ ಐದು ಏಳು ಲಕ್ಷ ರೂಪಾಯಿ ಹೂಡಿಕೆಯನ್ನ ಮಾಡಿದ್ರು ಅಂತ ಘೋಷಣೆಯನ್ನ ಮಾಡ್ಕೊಂಡಿದ್ರು. ಅವರ ಘೋಷಣೆ ಮಾಡಿಕೊಂಡಿದ್ದು ಎರಡು ವರ್ಷಗಳ ಹಿಂದೆ. ಅದು ಈಗ ಮತ್ತಷ್ಟು ಹೆಚ್ಚಳ ಆಗಿರುತ್ತೆ ಹೊರತು ಕಮ್ಮಿ ಆಗಿರಲ್ಲ. ಆದರೆ ಈ ವರದಿಯ ಪ್ರಕಾರ ಅವರ ಬಳಿ ಇರುವುದು ಒಂದು ಕೋಟಿ ಆಸ್ತಿ ಎಂದು ಎ ಡಿ ಆರ್ ಹೇಳಿದೆ. ಹೀಗೆ ಸ್ವಲ್ಪ ಆ ಕಡೆ ಈ ಕಡೆ ಆಗೇ ಆಗುತ್ತೆ. ಹಾಗಂತ ಈ ಎಲ್ಲ ಸಿ ಎಂಗಳ ಬಳಿ ಇಷ್ಟು ದುಡ್ಡು ಮಾತ್ರ ಇರೋದು ಅಂತ ಅಂದ್ಕೊಂಡ್ರೆ ಅದು ನಮ್ಮ ತಪ್ಪು. ಹಾಗಂತ ಭಾರೀ ದುಡ್ಡಿದೆ ಅಂತ ಅಂದ್ಕೊಳ್ಳೋದು ಕೂಡ ತಪ್ಪು. ದೇಶದ ಎಷ್ಟೋ ಸಿ ಎಂಗಳು ಅವರಿಗೆ ಬರೋ ಸರ್ಕಾರಿ ಸಂಬಳವನ್ನ ಕೂಡ ಪಾರ್ಟಿಗೆ ಕೊಟ್ಟು ಪಾರ್ಟಿಯಿಂದ ಸಂಬಳವನ್ನ ಪಡೆದುಕೊಳ್ತಾರೆ. ಒಂದು ಒಂದು ಉದಾಹರಣೆಗೆ ಒಂದು ಲಕ್ಷ ಸರ್ಕಾರದಿಂದ ಸಿಎಂ ಸಂಬಳ ಬಂದ್ರೆ ಅದನ್ನ ಪಾರ್ಟಿಗೆ ಕೊಟ್ಟು ಪಾರ್ಟಿಯಿಂದ ಹದಿನೈದು ಸಾವಿರ ಸಂಬಳವನ್ನ ಪಡೆಯುವ ಸಿಎಂಗಳು ಕೂಡ ಇದ್ದಾರೆ. ಆದರೆ ಸಾಕಷ್ಟು ಸಿಎಂಗಳ ಆಸ್ತಿ ದಿನ ಕಳೆದಂತೆ ಹೆಚ್ಚುತ್ತಲೇ ಹೋಗುತ್ತೆ. ಅವರ ಸಂಬಳ, ಅವರಿಗೆ ಬಂದಂತಹ ಹಣವನ್ನ ಯಾವುದಾದ್ರೂ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ಡಬಲ್ ಆಗೇ ಆಗುತ್ತೆ. ಹೀಗೆ ಇವೆಲ್ಲ ಲೆಕ್ಕ ಹಾಕಿ ಎ ಡಿ ಆರ್ ಈ ವರದಿಯನ್ನ ಬಿಡುಗಡೆ ಮಾಡುತ್ತೆ. ಈ ಲಿಸ್ಟ್ನಲ್ಲಿ ಯಾರು ಕೂಡ ಸಾವಿರ ಕೋಟಿಯ ಮೇಲೆ ಯಾವ ಸಿಎಂ ಕೂಡ ಇಲ್ಲ. ತೊಂಬತ್ತು ಪರ್ಸೆಂಟ್ ಸಿಎಂಗಳು ಅಂದ್ರೆ ಮೂವತ್ತೊಂದು ಸಿಎಂಗಳಲ್ಲಿ ತೊಂಬತ್ತು ಪರ್ಸೆಂಟ್ ಸಿಎಂಗಳು ಐವತ್ತು ಕೋಟಿಗಿಂತ ಕಡಿಮೆ ಆಸ್ತಿಯನ್ನ ಹೊಂದಿದವರೇ ಇದ್ದಾರೆ. ಇದು ಹೇಗಂದ್ರೆ ಬಡವರಲ್ಲಿ ಯಾರು ಶ್ರೀಮಂತರು ಅನ್ನೋ ಹಾಗೆ. ಈ ಪಟ್ಟಿ ರಿಲೀಸ್ ಆದ ಮೇಲೆ ಸಿಎಂ ಸಿದ್ದರಾಮಯ್ಯರನ್ನ ಸಾಕಷ್ಟು ತರದಲ್ಲಿ ಟ್ರೋಲ್ ಮಾಡಲಾಗ್ತಾ ಇದೆ. ಮೂರನೇ ಶ್ರೀಮಂತ, ಅವರ ಬಳಿ ಅಷ್ಟು ದುಡ್ಡು ಹೇಗೆ ಬಂತು ಅನ್ನೋದನ್ನ, ಸಿಎಂ ಬಳಿ ಎಷ್ಟು ಆಸ್ತಿ ಇದೆ ಅನ್ನೋದನ್ನ ಅವರು ನಾಮಪತ್ರ ಸಲ್ಲಿಕೆ ವೇಳೆ ಹೇಳಿದ್ದಾರೆ. ಅದೇ ಆಸ್ತಿ ಎಡಿಆರ್ನಲ್ಲಿ ಉಲ್ಲೇಖಿಸಿ ಮೂರನೇ ಸ್ಥಾನವನ್ನ ನೀಡಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.